ಗುಟ್ಟಲಿ ಮುತ್ತನ್ನು ರಾಣಿಯು ಕೊಟ್ಟಳು ವರವನ್ನು ಎತ್ತಲಿಕ್ಕೆ ತಳದಿ ಕೋತಿಯನ್ನು ತಲಿ ಮುತ್ತನ್ನು ಗುಟ್ಟು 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 ಗುಟ್ಟಲಿ ಮುತ್ತ.
ಏನಾಯ್ತಾ? ಕಸ್ತೂರಿಯನ್ನ ಪಣವನ್ನು ತಿಳಿದುಕೊಂಡು ಬರಲಿ ಅಂತ ಕಳುಹಿಕೊಟ್ರೆ ಹೋಗಿ ಎಷ್ಟೊತ್ತಾಯ್ತು ಅಮ್ಮ, ಇನ್ನೂ ಬರ್ಲಿಲ್ಲ ಸಾಯ್ಲಿಕ್ಕೆ.
ಹಾ.
ಎತ್ತ ಹೋದ?
ಓ ಓ ಮಿತ್ರ ನಮಸ್ಕಾರ. ಮತ್ತೆ ನಾನೇ ಕಸ್ತೂರಿ.
ಓ ಕಸ್ತು ಕಸ್ತು ಕಸ್ತು. ಏ ಕಸ್ತೂರಿ, ಹೋದ್ಯೇನೋ?
ಓ ಮಿತ್ರ, ಹೋದೆ.
ವಿಷಯ ತಿಳ್ಕೊಂಡಿಯೇನೋ?
ಹಾ ತಿಳ್ಕೊಂಡು ವಿಷಯ ತಿಳ್ಕೊಂಡೇ ಬಂದವ ನಾನು.
ಏನ್ ತಂದೆ ಹೇಳು. ಏನದು?
ವಿಷಯ ಉಂಟು.
ಆ
ಗುಟ್ಟಲಿ ಮುತ್ತನ್ನು ರಾಣಿಯು ಕೊಟ್ಟಳು ವರವನ್ನು ಎತ್ತಲಿಕ್ಕೆ ತಳದಿ ಕೋತಿಯನ್ನು ತಲಿ ಮುತ್ತನ್ನು ಗುಟ್ಟು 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 ಗುಟ್ಟಲಿ ಮುತ್ತನ್ನು ರಾಣಿಯು ಕೊಟ್ಟಳು ಮನವನ್ನು,
ಏನಾಯ್ತಾ?
ರಾಣಿ
ರಾಣಿಯು ಕೊಟ್ಟಳು ಮನವನ್ನು. ಇಷ್ಟವ ಸಲ್ಲಿಸಿದ ದೇವರು ನೀನೈ, ಇಷ್ಟವ ಸಲ್ಲಿಸಿದ ದೇವರು ನೀನೈ, ಬಿಟ್ಟಿರಲಾರೆನು ಚೆಲುವೆಯ ನರಿಕ್ಷಣ.
ಹೌದಯ್ಯ.
ಪುಟ್ಟಲಿ ಮುತ್ತನ್ನು ರಾಣಿಯು ಕೊಟ್ಟಳು ಮನವನ್ನು.
ಓ ಮಿತ್ರ, ನೀನು ಹೇಳಿದ ಹಾಗೆ ಕಲ್ಯಾಣಗಿರಿಗೆ ಹೋದೆ.
ಏನು? ಏನಾಯ್ತು?
ಅಲ್ಲಿನ ಗುಟ್ಟಿನ ಪಣವೇನು ಎಂದು ತಿಳಿದುಕೊಳ್ಳೋಕ್ಕಾಗಿ ಹೋದವ ನಾನು. ಗುಟ್ಟಿನ ಪಣವನ್ನು ತಿಳಿದಕ್ಕಾಗಿ ಹೋದವ.
ಏನಂತೆ ಪಣ? ಆ.
ಅಲ್ಲಿ ಮಹಾರಾಜ ಮಗಳಂತ ಹೇಮಮಾಲಿನಿಯನ್ನು ನೋಡಿದೆ.
ನೋಡಿದ್ಯಾ?
ನೋಡಿದಾಗ ಅವಳು ನನ್ನನ್ನು ನೋಡಿದಳು.
ಹಾ. ಹಾ.
ಆಗ ಅವಳು ನನ್ನನ್ನು ನೋಡಿದ ತಕ್ಷ- ತಕ್ಷಣವೇ ನನ್ನ ರೂಪಲಾವಣ್ಯಕ್ಕೆ ಮನಸೋತಿದ್ದ ಅವಳು.
ಹಾ. ಆ. ಏ ರಾಜ್ಕುಮಾರಿಯ ಹಾ, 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 ಹಾ.
ಹೇಮಮಾಲಿನಿ.
ಆಮೇಲೆ ಹಾ.
ನನ್ನ ಬಗ್ಗೆ ಹೇಳಿದ್ದು, ನೀನು ಏನು ಚಂದ ಇದ್ದೆ, ಸಾಕ್ಷಾತ್ ಮನ್ಮಥನ ಥರ ಇದ್ದೆ, ಹಾಗಿದ್ದೆ ಹೀಗಿದ್ದೆ ಅಂತ ವರ್ಣನೆ ಮಾಡಿದ್ಲು.
ಹಾ. ನಿನಗ <laughs> ನಿನಗೆ ಹೇಳಿದ್ದ?
ಹೌದಾ? ನನಗೆ ನನ್ನ ಜೀವನದಲ್ಲಿ ಯಾರು ಹೆಣ್ಮಕ್ಳು ಇಷ್ಟು ಚಂದ ಇದ್ದೆ ಅಂತ ಹೇಳಿದ್ದೇ ಇಲ್ಲ.
ಹಾ, ಹಾ, ಹಾ. ನಿನ್ನ ಭಾಗ್ಯ ಮಾರಾಯ.
ನ- ನನ್ನ ಭಾಗ್ಯವೇ ಇದು, ಬಯಸದೇ ಬಂದ ಭಾಗ್ಯ.
ಹಾ. ಹಾ.
ಹಾಗಾಗಿ ಒಂದು ತೀರ್ಮಾನ ಮಾಡಿಕೊಂಡೆ.
ಹಾ. ಅಷ್ಟೇ ಹೇಳಿದ್ದ ಮತ್ತೆ?
ಅಷ್ಟು ಹೇಳಲ್ಲ, ಗುಟ್ಟಿನಲ್ಲಿ ಬಂದು ಮುತ್ತು ಕೊಟ್ಟಿದ್ದ.
ಹಾ. ಯಾರ?
ಅವಳೇ.
ಅವಳು ನಿನಗೆ?
ಇದೆಲ್ಲ ಯೋಗ ನೋಡು.
ಇವಾಗ ಗೊತ್ತಾಯ್ತು ಮಿತ್ರ.
ಏನು?
ಇದು ಯಾಕೆ ಗೊತ್ತಾ?
ಏನ್ ಮಿತ್ರ?
ನಿನ್ನ ಅಪಹಾಸ್ಯ ಮಾಡಿರ್ಬೇಕು ಅವಳು.
ಯಾರು? ನಾನು ಅದೇ ರೀತಿ ಎಣಿಸ್ಕೊಂಡಿದ್ದು.
ಹ.
ನನ್ನ ನೋಡ್ರಿ ಎಲ್ಲೋ ಅಪಹಾಸ್ಯ ಮಾಡ್ತಾರೆ ಅಂತ.
ಹ.
ಇದು ಅಪಹಾಸ್ಯ ಅಲ್ಲ, ನಿಜವಾಗಿ ಹಾಗ ಹಾಗಿತ್ತು.
ಮತ್ತೆ? ಹೌದಾ?
ಅಷ್ಟೇ ಅಲ್ಲ, ಹೇಳಿದ ಕ್ಷಣಗಳಲ್ಲಿ ಮದುವೆ ಅಂತ ಆದ ನಿಮ್ಮನ್ನೇ ಮದುವೆ ಆಗುದಂತ ತೀರ್ಮಾನ ಮಾಡಿದ್ದೇನೆ ಅಂತ ಹೇಳಿದ್ದ.
ಹ. ಹ. ಅವಳೇ ಹೇಳಿದ್ದ?
ಆದ್ರೆ ನನ್ನ ಬಗ್ಗೆ ಅಷ್ಟು ವ್ಯಾಮೋಹ ಯಾಕೆ ಬಂತು ಅಂತ ಗೊತ್ತಾಗಲಿಲ್ಲ.
ಹ.
ಹೋಗುವಾಗ ಜಾಪು ಜರಿಯಲ್ಲಿ ಟಿವಿಯಲ್ಲಿ ಹೋದವಲ್ವ, ಹಾಗಾಗಿ ಅವಳಿಗೆ ಮನಸ್ಸಾಯ್ತು.
ಹ ಹ ಹ. ಅವಳು ಕಥ ಬಿಡು, ನೀನೇನು ಹೇಳ ಯೋಚನೆ ಮಾಡಿದೆ?
ಹ, ನಾನು ತೀರ್ಮಾನ ಮಾಡ್ಕೊಂಡೇ ಬಂದೆ ಮಿತ್ರ.
ಏನು?
ನಾನು ಮದುವೆ ಆಗದಿದ್ರೆ ಅವಳೊಂದೇ ಮಿತ್ರ.
ಜವಾಯ್!
ದೇವ್
ಬಾನಿನ ಚಂದ್ರನ ಬಯಸುವ ಶುನಕವೇ, ಬಾನಿನ ಚಂದ್ರನ ಬಯಸುವ ಶುನಕವೇ, ರಾಣಿಯು ಕನಸಿರುಳು, ರಾಣಿಯು ಕನಸಿರುಳು.
ಕಾಣದ ಶಿರಮಿದ ಕರೆಯುವೆ ನೆಚ್ಚಲ ಹೀನದಿ ತೊಲಗಿನಲು ತೊಲಗು.
ನೀನು ಮದುವೆ ಆಗುವುದು ಹಣೆ ಬರ್ರ ಕೆಟ್ಟವನೇ ನೀನು ಯಾರು ಯಾರು ಎನ್ನುವುದ್ರ ಬಗ್ಗೆ ಯೋಚನೆ ಮಾಡಿದ್ದೀಯೋ ಅವಳು ಯಾರು ನೀನು ಯಾರು ಏ ಚಬಾಯ್ ಅಲ್ಲಿಗೆ ಮುಕ್ತಾಯ ಅಲ್ಲ.
ತಪ್ಪೇನುಂಟ ಹ ಅಲ್ಲ ಅವಳು ರಾಜಕುಮಾರಿ ನಾನು ಹ ಹ
ಆಕೆಯನ್ನು ಬಯಸಿದ್ದು ಹೇಗಾಯ್ತು ಗೊತ್ತು?
ಹೇಗೆ?
ಆಕಾಶದಲ್ಲಿರುವಂತಹ ಚಂದ್ರನನ್ನು ಎಲ್ಲೋ ಬೀದಿಯಲ್ಲಿ ಸುತ್ತಾಡಬಹುದಾದಂತಹ ಒಂದು ನಾಯಿ ಬಯಸಿದಾಗಾಯ್ತು ದರಿದ್ರದವನೇ
ಹ ಹ ನಾಯಿ ಬಳಸೇ ಆಯ್ತಲ್ಲ ಈ ಕೆಲಸಕ್ಕೆಲ್ಲ ನಾನೇ ಬೇಕಾಗ್ತದಲ್ಲ ಆವಾಗ ನಿಂಗೆ ನಾಯಿ ಎಲ್ಲ ಗೊತ್ತಾಗ್ಲಿಲ್ಲ ಹಾ
ಹೇ. ಏ ಅದಕ್ಕಿರುವುದೇ ನೀನು ಹೇ.
ಅದನ್ನ ನಾಯಿ ಅಂತ ಹೇಳೋದು ನಾನು ದರಿದ್ರವ ಅಂತ ಹೇಳೋದು ಕೆಲಸ ಆಗುವಾಗ ನೀನು ನನಗೆ ಬೇಡ ನೋಡ ನಾಯಿ ಅಂತ ಹೇಳಬೇಡ ಮನೆ ಯಜಮಾನ ಇಲ್ದ ನಾಯಿಯೇ ಬೇಕಾಗ್ತದೆ ನಾಯಿಗಿದ್ದ ನಿಯತ್ತು ಮನುಷ್ಯನಿಗಿಲ್ಲ ನೆನಪಿಟ್ಕೋ ಏಯ್.
ಹೌದು ಏ ಮುಚ್ಚಬಾಯಿ ಏನ ಹೇಗೆ? ಏಯ್ ನೀನಿರುವುದೇ ಅಷ್ಟಕ್ಕೆ ಮಾತ್ರ ಮನೆ ಒಳಗೆ ಪ್ರವೇಶ ಮಾಡಿದ್ರೆ ತಲೆ ಕಡ್ದು ಹಾಕುದಿಲ್ವೇನೋ ಏ ದೂತು ನೀನ ಹಾಗೆ ನನ್ನ ದೂತ ನೀನು
ನಾನು ಅಷ್ಟಕ್ಕೆ ಮಾತ್ರ ಹಾ. ಯಾರ? ಏ ದೂತ ನನಗೆ ನೀನು ದೂತ ನನಗೆ ನೀನು ನಾನು ನಾನು ನಿನಗೆ ದೂತ ಅಲ್ಲ
ಮತ್ತೆಂತದ್ದು ಅದಕ್ಕಾಗಿ ಹೋದವ ನೀನು ಏಯ್ ಆ ಜಾಗದಲ್ಲಿರುವಂತಹ ನೀನು ಇವತ್ತು ರಾಜಕುಮಾರಿಯನ್ನು ಬಯಸ್ತೀಯ ಅಂತಾದ್ರೆ ನಿನಗೆ ಎಷ್ಟು ಸೊಕ್ಕು ಏಯ್ ಮುಚ್ಚವಾಯಿ ಆಕೆ ಮದುವೆ ಆಗುವ ಕತೆ ಬಿಡು ಮತ್ತೆ ಎಲ್ಲಿಯಾದ್ರೂ ಆಕೆಯನ್ನ ಕಣ್ಣೆತ್ತಿ ಕಣ್ಣೆ ಅಂತ ಆದ್ರೆ ನಿನ್ನ ಕಣ್ಣು ಕಿತ್ತ ಹಾಕ್ತಾ ಇದೀನಿ ಏಯ್ ಯಾರಿಗೆ ಹೇಳು ನೀನು
ಹೌದೌದು. ಓ ಹಾ ಹಾ ಮರೆ ಬಯಸದೆ ಬಂದ ಭಾಗ್ಯ ನಾಗರಾಜ. ನಾಗರಾಜ ಸಿಟ್ಟು ಮಾಡಬಾರ್ದ ಅಲ್ಲ ಮರ ನನ್ಗೆ ಸಿಕ್ಕುದು ಒಂದೇ ನಿನ್ಗೆ ಸಿಕ್ಕುದು ಒಂದೇ ಅಲ್ಲ ಮರ.
ಮುಚ್ಚಬಾಯಿ ಹಾಗಾದ್ರೆ ನಾನು ಮದುವೆ ಆಗ್ತೇನೆ.
ಅಲ್ಲಿ ನೀನು ನೀನು ಸಿಕ್ಕುದು ನನಗೆ ನಾನು ನಿನ್ನ ಮಿತ್ರ ಅಲ್ಲ
ಮುಚ್ಚಬಾಯಿ. ಏ ಮಾತಾಡ್ಬೇಡ. ಆಕೆಯ ಮದುವೆ ಕತೆ ಬಿಟ್ಬಿಡು.
ಹಾಗಾದ್ರೆ
ಮತ್ತೆ ನನ್ನ ಪಾಲಿಗೆ ನೀನು ಕಾಣಿಸಿಕೊಂಡೆ ಅಂತಾದ್ರೆ ನಿನ್ನ ತಲೆ ಕಡ್ದು ಹಾಕ್ತೇನೆ.
ನಾನು ಬೇಡ ಹಾಗಾದ್ರೆ ಬೇಡ, ನೀ ತಲೆ ತೆಗೆದು ಬೇಡ ಹುಲ್ಲು ತೆಗೆದು ಬೇಡ ಬೇಡ ಮರ.
ನೀನು ಯಾವ ಕರ್ಮಕ್ಕೆ ನನಗೆ ದ್ರೋಹಿ.
ನಾನು ನಿನ್ನ ಜೊತೆಯಲ್ಲೇ ಇರುವುದಿಲ್ಲ.
ಹಗ್ಗ.
ನಿನ್ನ ಸಾವಸವೇ ಬೇಡ.
ಹೋಗು.
ಹೋಗ್ತೇನೆ.
ಹೋಗು.